ಈ ವಿಷಯ ನಿಮಗೆ ಹೆಂಗೆ ಹೇಳಬೇಕು ಅಂತ ನನಗೆ ನಿಜ ಗೊತ್ತಾಗ್ತಾ ಇಲ್ಲ. ಈಗ ಈವ್ನಿಂಗ್ ಮೇಲೆ ಒಂದು ಬ್ಯಾಡ್ ನ್ಯೂಸ್ ಬಂತು. ಸೊ ನೀವು ಡೈಲಿ ಯೂಟ್ಯೂಬ್ ವ್ಲಾಗ್ಸ್ ಎಲ್ಲ ನೋಡ್ಕೊತಿರೋರಿಗೆ ಗೊತ್ತಿರ್ತೈತಿ, ಫೇಮಸ್ ಯೂಟ್ಯೂಬ್ ವ್ಲಾಗರ್ ಸ್ವಾತಿ ಗೌಡ ಅವರ ಅಮ್ಮ ಸೊ ತೀರ್ಕೊಂಡಿದ್ದಾರೆ ಅಂಥೇಳಿ. ಸೊ ಇವಾಗಷ್ಟೇ ಅವರು ಸ್ಟೇಟಸ್ ನೋಡಿದಾಗ ಗೊತ್ತಾಯಿತು. ನನಗಂತೂ ಫುಲ್ ಶಾಕ್ ಆಗೋಯಿತು. ಅದೇ ಶಾಕಲ್ಲೇ ನನಗೆ ಯೋಚನೆ ಮಾಡಿ ಮಾಡಿ ನಿಜ ಹೇಳಬೇಕು ಅಂತ ನಂಗೆ ತಲೆ ನೋವ್ತಾ ಇದೆ, ಏನಿದು ಜೀವನ ಅಂಥೇಳಿ. ಮೊದಲಿಂದನೂ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಅವ್ರ ವ್ಲಾಗ್ಸ್ ನೋಡ್ಕೊತಾನೆ ಬಂದೀನಿ. ಯಾವುದಾದ್ರೂ ವಿಷಯನ ನಾವು ತಲೆಗೆ ಹಾಕ್ಕೊಂಡಾಗ, ಒಂದೇ ವಿಷಯವಾಗಿ ನಾವು ಚಿಂತೆ ಮಾಡಿದಾಗ ತಲೆನೋವು ಬರ್ತೈತಿ. ಸೊ ನನಗೆ ಸಂಜೆಯಿಂದ ಆ ವಿಷಯ ನ್ಯೂಸ್ ಯಾವಾಗ ಕೇಳಿದೆ ಅವಾಗಿಂದ ವಿಷಯ ತಲೆಗೆ ಹಾಕ್ಕೊಂಡು ತಲೆನೋವ್ತಾ ಇದೆ ನೋಡಿರಿ. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತಿ ನಿಜ. ಎಷ್ಟೊತ್ತು ಅತ್ತೆ ಕೂತ್ಕೊಂಡು, ಹಸ್ಬೆಂಡನ್ನು ಡ್ಯೂಟಿಯಿಂದ ಬಂದರು. ಸೊ ಅವ್ರಿಗೂ ವಿಷಯನ ಹೇಳಿದೆ, ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಜೀವನ ಹೆಂಗಪ್ಪ ಇದು ಅಂತೇಳಿ. ಅಂದರೆ ನಾನು ಮೊದಲಿಂದನೂ ಅವ್ರ ವ್ಲಾಗ್ಸ್ ನೋಡ್ಕೊತ ಬಂದಿದ್ದೀನಲ್ಲ, ಸೊ ಹಂಗಾಗಿ ಏನೋ ಒಂದು ರೀತಿ ನಾವು ನಾವೆಲ್ಲೋ ಅವರೆಲ್ಲೋ, ಸೊ ಅವರಿಗೆ ನಾವು ಹೆಂಗೆ ಕನೆಕ್ಟ್ ಆಗಿಬಿಟ್ಟಿದ್ದೀವಿ ನೋಡಿರಿ, ಬರೀ ಅದು ವ್ಲಾಗ್ ಮುಖಾಂತರ. ನಿಜ ಒಂದು ರೀತಿ ಬೇಜಾರು ಅನ್ನಿಸ್ತೈತಿ ವಿಷಯ ಕೇಳಿದಾಗ. ನೀವು ಎಲ್ಲ ವಿಷಯ ಕೇಳಿರ್ತೀರಿ, ಎಲ್ಲರೂ ಸಿಕ್ಕಾಪಟ್ಟೆ ನಿಜ ಬೇಜಾರಾಗ್ಯಾರ ಈ ನ್ಯೂಸ್ ಕೇಳಿ. ತುಂಬ ತುಂಬ ಒಳ್ಳೆಯವರು. ಅವ್ರದ್ದು ರೆಸಿಪಿ ಆ ಚಾನಲೆಲ್ಲ ನೋಡಿದ್ದೀನಿ, ತುಂಬ ಒಳ್ಳೆ ಒಳ್ಳೆ ರೀತಿಯಲ್ಲೆಲ್ಲ ಅಡುಗೆ ಮಾಡಿ ಹಾಕ್ತಾರೆ. ಫುಲ್ ಆ್ಯಕ್ಟಿವ್ ಆಂಟಿ ಅವ್ರ ಪಾಪ. ತುಂಬ ಚೆನ್ನಾಗಿ ಮಗಳ ಜೊತೆ ಅವ್ರದ್ದು ಇಬ್ಬರದ್ದು ಬಾಂಡಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ನನಗೆ ಅದೇ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ಅಮ್ಮ ಮಗಳ ಬಾಂಡಿಂಗ್ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಅಮ್ಮ ಮಗಳೂ ತುಂಬ ಚೆನ್ನಾಗಿ ರೀಲ್ಸ್ ಅದೆಲ್ಲ ಮಾಡಾಕಿದ್ರು, ಅದನ್ನೆಲ್ಲ ಹಸ್ಬೆಂಡ್ಗೆ ತೋರಿಸ್ದೆ. ಮತ್ತು ರೀಸೆಂಟಾಗಿ ತಾನೇ ಸ್ವಾತಿ ಗೌಡ ಅವ್ರದ್ದು ಆ್ಯನಿವರ್ಸರಿ ವ್ಲಾಗಲ್ಲೂ ನೋಡಿದೆ, ಎಷ್ಟು ಅಳ್ತಾ ಇದ್ದಾರೆ ಆಂಟಿ ಅಂತಂದರೆ, ಅಂದರೆ ಮೊದಲಿಂದನೂ ವ್ಲಾಗಲ್ಲಿ ನೋಡ್ಕೊತ ಬಂದೀವಲ್ಲ ಆಂಟಿನ. ಸೊ ಎಷ್ಟು ಚೆನ್ನಾಗಿದ್ದರು, ಎಷ್ಟೊಂದು ಹೇರ್ಸ್ ಎಲ್ಲ ಲಾಸ್ ಆಗಿದೆ, ಜುಟ್ಟು ಇಷ್ಟೇ ಎಷ್ಟಾಗಿತ್ತು. ಅದನ್ನು ನೋಡಿ ನಂಗೆ ನಿಜ ಒಂಥರ ಮನಸ್ಸಿಗೆ ಬೇಜಾರಾಯಿತು. ಎಷ್ಟು ಸಣ್ಣ ಆಗಿದ್ದಾರೆ ಆಂಟಿ ನೋಡಲ್ಲಿ, ಮುಖ ಇಷ್ಟೇ ಇಷ್ಟ ಆಗಿಬಿಟ್ಟೈತೆ ಅವ್ರದ್ದು ಆಂಟಿದು. ಆ ವಿಡಿಯೋ ಒಳಗೆ ಮಗಳನ್ನ ತಬ್ಕೊಂಡು ಅಳ್ತಾ ಇದ್ದಾರೆ ಪಾಪ. ಅವರಿಗೆಲ್ಲ ವಿಷಯ ಗೊತ್ತಿತ್ತಂತ ಅನಿಸುತ್ತೆ. ಅವ್ರು ಅಳೋದು, ಅವರು ಫೀಲ್ ಮಾಡ್ಕೊಂಡಿರೋದೆಲ್ಲ ನೋಡಿದ್ರೆ ಇನ್ನು ತುಂಬ ದಿನ ಉಳಿಯಲ್ಲ ಅಂಥೇಳಿ ಗೊತ್ತಿದೆ ಅಂತ ಅನ್ಸುತ್ತೆ ಮುಂಚೆನೇ ಅವ್ರಿಗೆ. ಅದಕ್ಕೆ ಸಿಕ್ಕಾಪಟ್ಟೆ ಅಷ್ಟೊಂದು ಅತ್ತಿದ್ದಾರೆ. ಜೀವನ ದೇವರು ಒಳ್ಳೆಯವ್ರಿಗೆ ಯಾವ ರೀತಿ ಇದು ಮಾಡ್ತಾನೆ ಅಂಥೇಳಿ. ಅದೇ ಕೆಟ್ಟದ್ದನ್ನು ಮಾಡ್ಕೊತ ಬಂದವ್ರಿಗೆ ನೂರು ಕಾಲ ಚೆನ್ನಾಗಿ ಭೂಮಿ ಮೇಲೆ ಇಟ್ಟಿರ್ತಾನೆ ದೇವರು, ಒಳ್ಳೆಯವ್ರಿಗೆ ಈ ರೀತಿ ಮಾಡ್ತಾನೆ ನೋಡಿರಿ. ಇವಾಗ ಒಂದು ಎರಡು ತಿಂಗಳ ಹಿಂದೆಯೇ ಕ್ಯಾನ್ಸರ್ ಅಂಥೇಳಿ ವಿಡಿಯೋ ಹಾಕಿದ್ರು. ಸೊ ಕ್ಯೂರ್ ಆಗುತ್ತೆ ಕ್ಯೂರ್ ಆಗುತ್ತೆ ಅಂಥೇಳಿನೇ ನೋಡಿರಿ, ಸಡನ್ನಾಗಿ ಈ ರೀತಿ ಬ್ಯಾಡ್ ನ್ಯೂಸ್ ಬಂತು.
ಹುಷಾರಾಗತ್ತೆ ಅಂತೇಳಿ ಅಂದ್ಕೊಂಡಿದ್ವಿ. ಬಟ್ ಏನು ಮಾಡೋದು, ದೇವರು ಎಲ್ಲರ ಹಣೆ ಬರದಲ್ಲೂ ಬರೆದು ಕಳಿಸಿರ್ತಾನೆ ಭೂಮಿ ಮೇಲೆ ಯಾರ್ಯಾರ ಋಣ ಎಷ್ಟೆಷ್ಟು ಅಂತೇಳಿ. ಸೊ ಯಾರ ಕೈಯಲ್ಲೂ ಇಲ್ಲ, ಎಲ್ಲ ದೇವ್ರ ಕೈಯಲ್ಲೇ. ಕರೆದಾಗ ಹೋಗಬೇಕು, ಕಳಿಸ್ದಾಗ ಬರಬೇಕು ಭೂಮಿಗೆ. ಸೊ ಇಷ್ಟೇ, ಈ ಭೂಮಿ ಮೇಲೆ ಯಾವುದೂ ಶಾಶ್ವತ ಅಲ್ಲ. ಇರೋಷ್ಟು ದಿನ ಎಲ್ಲರ ಜೊತೆ ಚೆನ್ನಾಗಿ ಖುಷಿ ಖುಷಿಯಾಗಿ ಇರಬೇಕು, ಯಾರನ್ನು ದ್ವೇಷಿಸಬಾರ್ದು, ಅದಷ್ಟೇ ಹೇಳೋದು. ಈ ಭೂಮಿ ಮೇಲೆ ಹೇಳಬೇಕು ಅಂತಂದರೆ ನಾವೆಲ್ಲ ಒಂದು ರೀತಿ ಬಾಡಿಗೆ ಮನೇಲಿ ಇದ್ದಂಗೆ ನೋಡಿರಿ. ಇನ್ನು ಬಾಡಿಗೆ ಮನೇಲಾದರೆ ನಾವು ಯಾವಾಗ ಹೋಗ್ತೀವಿ ಅನ್ನೋದು, ಯಾವಾಗ ಬಾಡಿಗೆ ಮನೆಗೆ ಬರ್ತೀವಿ, ಯಾವಾಗ ಹೋಗ್ತೀವಿ ಅನ್ನೋದು ಗೊತ್ತಿರುತ್ತೆ. ಆದರೆ ಈ ಭೂಮಿ ಅನ್ನೋ ಬಾಡಿಗೆ ಮನೆ ಬರಬೇಕಾದ್ರೆ ಯಾವಾಗ ಬರ್ತೀವಿ ಅನ್ನೋದು ಗೊತ್ತಿರಲ್ಲ, ಯಾವಾಗ ಹೋಗ್ತೀವಿ ಅನ್ನೋದು ಗೊತ್ತಿರಲ್ಲ. ಹೋಗೋವಾಗ ನಮ್ಮ ಸಂಬಂಧಕ್ಕೆ ನಮ್ಮ ರಿಲೇಟಿವ್ಸ್ ಎಲ್ಲ ಏನಿರ್ತಾರಲ್ಲ, ಸೊ ಅವರೆಲ್ಲರೂ ಹೋಗಿ ಬರ್ತೀವಿ ಅನ್ನೋದು, ಹೋಗಿ ಬರ್ತೀವಿ ಅಂತಲೂ ಕೂಡ ಹೇಳಲ್ಲ, ಹಾಗೆ ಹೋಗ್ಬಿಡ್ತೀವಿ. ಯಪ್ಪ ಕಷ್ಟ ಆಗುತ್ತೆ ನಮಗೇನೆ. ಅವ್ರ ವ್ಲಾಗಲ್ಲಿ ನೋಡಿನೇ ಎಷ್ಟು ಮನಸ್ಸಿಗೆ ಒಂದು ರೀತಿ ಕಷ್ಟ ಅನ್ಸಕತ್ತೈತಿ, ಇನ್ನು ಅವ್ರ ಮನೆಯವರಿಗೆಲ್ಲ ಇನ್ನೆಷ್ಟು ಕಷ್ಟ ಆಗಿರಬೇಡ. ಸೊ ಆಂಟಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಾವು ನೀವೆಲ್ಲ ಕೇಳ್ಕೊಳ್ಳೋಣ. ಏನಿಲ್ಲ, ಒಂದು ಚಿಕ್ಕ ಗೆಡ್ಡೆ ಹೋಗಿ ಕ್ಯಾನ್ಸರ್ ರೀತಿಯಾಗಿ ಈ ರೀತಿಯಾಗಿದೆ ನೋಡಿರಿ. ಎಂಥ ಕಾಲ ಬಂತು, ಎಂಥ ಕ್ಯಾನ್ಸರಪ್ಪ ಅಂಥೇಳಿ ಅನಿಸುತ್ತೆ. ಅದನ್ನೆಲ್ಲ ಕೇಳಿದಾಗ ನಿಜ ಒಂದು ರೀತಿ ಭಯ ಅನ್ನಿಸ್ತೈತಿ. ಏನು ಮಾಡೋದು, ನಿಜ ಅವ್ರ ಫ್ಯಾಮ್ಲಿ ತುಂಬ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಫ್ಯಾಮಿಲಿ. ಒಬ್ಬಳು ಮಗಳು, ಒಬ್ಬ ಮಗ. ರೀಸೆಂಟಾಗಷ್ಟೇ ಮಗನ ಮದುವೆನೂ ಮಾಡಿದ್ರು, ಲೈಫನ್ನು ಸೆಟಲ್ ಮಾಡ್ಕೊತಾಯಿದ್ರು. ಸೊಸೆನೂ ಪ್ರೆಗ್ನೆಂಟ್ ಇದ್ದಾರೆ. ಸೊ ಮೊಮ್ಮಕ್ಕಳ ಜೊತೆ ಆಟ ಆಡೋ ವಯಸ್ಸಲ್ಲಿ, ತುಂಬ ಏಜ್ನೂ ಆಗಿಲ್ಲ ಆಂಟಿಗೆ, ತುಂಬ ಚಿಕ್ಕ ವಯಸ್ಸು, ಒಂದು ನಲ್ವತ್ತು ನಲ್ವತ್ತೆರಡು ನಲ್ವತ್ತ್ಮೂರು ಇಷ್ಟು ಇರ್ಬೋದೇನೋ ಏಜು. ಸೊ ಇಷ್ಟು ಚಿಕ್ಕ ಏಜ್ಗೆ ಆ ದೇವ್ರು ಇಷ್ಟು ಬೇಗ ಕರ್ಕೊಂಡ್ಬಿಟ್ಟ ನೋಡಿರಿ. ಸೊ ಭಾಳ ಅಂದರೆ ಭಾಳ ಬೇಜಾರಾಯಿತು ಈ ವಿಷಯ ಕೇಳಿ. ನಾನು ನಿನ್ನೆ ಇಲ್ಲ ಮೊನ್ನೆ ಬಂದಿದ್ದು ಊರಿಂದ. ಸೊ ನಾನು ಒಂದು ವಾರ ಆಯಿತು ಯಾವ ವೀಡಿಯೋಸ್ನು ಯೂಟ್ಯೂಬ್ ಬ್ಲಾಗ್ಸು ನೋಡಿರಲಿಲ್ಲ. ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಹಂಗೆ ಯೂಟ್ಯೂಬ್ ಓಪನ್ ಮಾಡ್ತೀನಿ, ಸ್ವಾತಿ ಅವರು ಸ್ಟೇಟಸ್ ಹಾಕಿದ್ರು ಯೂಟ್ಯೂಬಲ್ಲಿ, ಅಮ್ಮ ಇನ್ನಿಲ್ಲ ಅಂಥೇಳಿ. ಫುಲ್ ಶಾಕ್, ಏನಿದು ಅಂಥೇಳಿ. ಹುಷಾರಿಲ್ಲ ಅನ್ನೋದಕ್ಕೆ ಕೇಳಿದ್ದೆ, ಈ ರೀತಿ ಕ್ಯಾನ್ಸರ್ ಆಗಿದೆ ಅಂತಲೂ ಕೇಳಿದ್ದೆ. ಆ್ಯಂಡ್ ಹಾಸ್ಪಿಟಲ್ಗೂ ಅಡ್ಮಿಟ್ ಅದು ಮಾಡಿದ್ರು. ಅಂಕಲ್ನು ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು ಆಂಟಿನ. ಆ ಅಂಕಲ್ನ ನೆನೆಸ್ಕೊಂಡ್ರೆ ನಿಜ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಹೆಂಗಿರ್ತಾರೋ ಪಾಪ ಆಂಟಿನ ಬಿಟ್ಟು ಅಂಥೇಳಿ. ಹೆಂಗಿದ್ದವರು ಹೆಂಗಾಗ್ಬಿಟ್ರಲ್ಲ ಜೀವನದಲ್ಲಿ. ನಮ್ಮ ಜೊತೆಗಿದ್ದ ಒಬ್ಬ ಇಂಪಾರ್ಟೆಂಟ್ ಪರ್ಸನ್ ಇಲ್ಲ ಅಂದರೆ ಹೆಂಗಾಗುತ್ತೆ ಮನಸ್ಸಿಗೆ. ಸೊ ಅಂಕಲ್ನ ನೆನೆಸ್ಕೊಂಡು ನಿಜ ನನಗೆ ಅಳು ಬಂತು.
ಏನಿಲ್ಲ, ಅವ್ರ ಮನಸ್ಸಿಗೆ ಶಾಂತಿ ಸಿಗಲಿ ಅಂಥೇಳಿ ಕೇಳ್ಕೊಳ್ಳೋಣ ಅಷ್ಟೇ. ಏನಿಲ್ಲ, ಇಷ್ಟೇ. ಜೀವನದಲ್ಲಿ ಯಾರಿಗೂ ಕೆಟ್ಟದ್ದನ್ನು ಬಯಸಬಾರ್ದು, ಯಾರಿಗೂ ಕೆಟ್ಟದ್ದನ್ನು ಮಾಡಬಾರ್ದು. ಇರುವಷ್ಟು ದಿನ ಎಲ್ಲರ ಜೊತೆನೂ ಚೆನ್ನಾಗಿ ಖುಷಿ ಖುಷಿಯಾಗಿ ಇರಬೇಕು. ಯಾವಾಗ ಆ ದೇವರು ಕರ್ಸ್ಕೊತಾನೋ ಯಾರಿಗೂ ಗೊತ್ತಿರೋದಿಲ್ಲ, ಆ ದೇವರು ಭಗವಂತನು ಮಾತ್ರ ಗೊತ್ತಿರುತ್ತೆ. ಈ ಭೂಮಿ ಮೇಲೆ ನಮ್ಮ ಋಣ ಎಷ್ಟಿರುತ್ತೆ ಅಂತೇಳಿ ಕರೆದಾಗ ಹೋಗ್ಬೇಕಷ್ಟೇ. ಇರೋಷ್ಟು ದಿನ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗಿರಿ, ಯಾರನ್ನೂ ದ್ವೇಷಿಸಬೇಡಿ. ಸೊ ಸೊ ಯಾರ ಜೊತೆನೂ ಮನಸ್ತಾಪ ಹಿಂಗೇನಾದರೂ ಇದ್ದರೆ ಮಾತಾಡಿಸಿ ಖುಷಿಯಾಗಿರಿ ಅಂತಂದು ಹೇಳ್ತೀನಿ ಇಷ್ಟೇ.